ಓಂ ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಸರ್ವಚೈತನ್ಯ ಸ್ವಯಂ ಜ್ಯೋತಿ ನಮಃ. ಸರ್ವಮನೋಪ್ರಜ್ಞಾ ವಿಶ್ವರೂಪದೇವತಾ ನಮಃ. ಸರ್ವಪ್ರಾಣಾತ್ಮದೇವತಾ ನಮಃ. ಹರಿ ಓಂ ನಮಃ ಶಿವಾಯ. ಸಮಸ್ತ ಕನ್ನಡ ಜ್ಯೋತಿಷ್ಯ ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ನಾನು ನಿಮ್ಮ ನಿತ್ಯದ ವಿಜಯ ನೆಮ್ಮದಿಗಾಗಿ ಶುಭ ಹಾರೈಸುವ ಜ್ಯೋತಿಷ್ಯ ವಿದ್ಯಾರತ್ನ ಆಚಾರ್ಯ ಶ್ರೀಮತಿ ಸುಗುಣ. ಪ್ರತಿ ವ್ಯಕ್ತಿಯನ್ನು ಶೀಘ್ರ ಜಾಗೃತಗೊಳಿಸುತ್ತಾ ದಿನದ ಕೆಲಸ ಕಾರ್ಯಗಳಿಗೆ ತಯಾರಾಗುವ ಮೊದಲು ನಿಮ್ಮ ಪ್ರಗತಿಮಯ ಜೀವನಕ್ಕೆ ಮುಂದಿನ ದಿನದ ನಕ್ಷತ್ರ ಬಲ ನಿಮ್ಮ ಮನಸ್ಸು ಮತ್ತು ನಿಮ್ಮ ಕಾರ್ಯಗಳಿಗೆ ಶುಭ ಅಶುಭ ಪ್ರಭಾವವನ್ನು ತಿಳಿಸ್ತಾ ಇದ್ದೇನೆ. ಮನೋಕಾರಕ ಚಂದ್ರಗ್ರಹ ಸಂಚರಿಸುವ ನಕ್ಷತ್ರ ನಿಮಗೆ ಯಾವ ಪ್ರಭಾವ ಮಾಡಲಿದೆ ಅನ್ನುವ ಜ್ಯೋತಿಷ್ಯ ಜ್ಞಾನವನ್ನು ನಿಮ್ಮ ಜೀವನಕ್ಕೆ ಜೊತೆಗೂಡಿಸಿಕೊಂಡಾಗ ನಿಮ್ಮ ಅಭಿವೃದ್ಧಿ ಆಗುತ್ತೆ ಮತ್ತು ಸಮಸ್ಯೆಗಳನ್ನು ನಿವಾರಿಸಿಕೊಂಡು ಸಮಯ ಪ್ರಜ್ಞೆಯಿಂದ ನೆಮ್ಮದಿ ಮತ್ತು ಪ್ರಯತ್ನ ಯಶಸ್ಸನ್ನು ಪಡೆದುಕೊಳ್ಳಬಹುದು. ಸರ್ವಮಂಗಳ ಶ್ರೀದೇವಿಯ ಅನುಗ್ರಹ ನಿಮ್ಮನ್ನು ರಕ್ಷಿಸಲಿ ಮತ್ತು ಉತ್ತಮ ಆಲೋಚನೆಗಳ ಕಾರ್ಯಪ್ರಯತ್ನದಲ್ಲಿ ಯಶಸ್ಸನ್ನು ನೀಡಲಿ. ನಿಮ್ಮೆಲ್ಲರ ಪ್ರಜ್ಞಾ ಮನಸ್ಸು ಉತ್ತಮ ಕಾರ್ಯಗಳಿಗಾಗಿ ಸಿದ್ಧವಾಗಲಿ. ದಿನಾಂಕ 12 ಸೆಪ್ಟೆಂಬರ್ 2025 ಶುಕ್ರವಾರ. ಈ ದಿನ ಭರಣಿ ನಕ್ಷತ್ರ ಮತ್ತು ಕೃತಿಕಾ ನಕ್ಷತ್ರದಲ್ಲಿ ಚಂದ್ರಗ್ರಹ ಸಂಚಾರ ಮಾಡಲಿದ್ದು, ಕೃಷ್ಣ ಪಕ್ಷದ ಪಂಚಮಿ ತಿಥಿ, ವ್ಯಯಗತ ಯೋಗ, ತೈತುಲಕರಣವಿದೆ. ಚಂದ್ರಗ್ರಹ ಬೆಳಗ್ಗಿನ ಅಂದರೆ 11:58 ಭರಣಿ ನಕ್ಷತ್ರದಲ್ಲಿ ಸಂಚಾರ ಮಾಡಲಿದ್ದು, ಆ ನಂತರ ಕೃತಿಕಾ ನಕ್ಷತ್ರದಲ್ಲಿ ಚಂದ್ರ ಸಂಚಾರ ಆಗಲಿದೆ. ಹಾಗಾಗಿ 27 ನಕ್ಷತ್ರದವರೆಗೂ ಚಂದ್ರ ಸಂಚಾರ 2 ನಕ್ಷತ್ರಗಳ ಮೇಲೆ ಇದರ ಪ್ರಭಾವ ನಿಮ್ಮ ಮನಸ್ಸು ಮತ್ತು ನಿಮ್ಮ ಕೆಲಸ ಕಾರ್ಯಗಳ ಮೇಲೆ ಆಗಲಿದೆ. ದಿನದ ಬಲವನ್ನು ನಕ್ಷತ್ರವೇ ನೀಡುತ್ತದೆ. ಇಂದಿನ ನಿಮ್ಮ ಸತ್ಕರ್ಮಗಳ ಸಂತೋಷವೇ ನನ್ನ ಸಂತೋಷವಾಗಿದೆ. ಅಶ್ವಿನಿ ನಕ್ಷತ್ರದವರಿಗೆ ಚಂದ್ರಗ್ರಹ ಭರಣಿ ನಕ್ಷತ್ರದಲ್ಲಿ, ನಿಮ್ಮ ನಕ್ಷತ್ರದಿಂದ ಎರಡನೇ ನಕ್ಷತ್ರದಲ್ಲಿ ಚಂದ್ರ ಸಂಚಾರ, ಸಂಪತ್ತಾರ ಬಲದಲ್ಲಿ ಚಂದ್ರಗ್ರಹ ಬೆಳಗಿನ ಸಂದರ್ಭದಲ್ಲಿ ಒಳ್ಳೆ ಫಲಗಳನ್ನು ನೀಡ್ತಾರೆ. ನಿಮ್ಮ ಮನಸ್ಸು ಸಂತೋಷಕರವಾಗಿರುತ್ತೆ. ನೀವು ಮಾಡುವಂಥ ಕೆಲಸ ಕಾರ್ಯಗಳು ಶೀಘ್ರವಾಗಿ ಸಾಗ್ತಾ ಇರ್ತವೆ. ಆದರೆ ಮಧ್ಯಾಹ್ನದ ನಂತರದಲ್ಲಿ ಅಂದರೆ 11:58 ನಂತರದಲ್ಲಿ ವಿಳಂಬ ಆಗುವ ಸಾಧ್ಯತೆ, ಅಡೆತಡೆಗಳು ಆಗುತ್ತೆ, ಮನಸ್ಸು ಗೊಂದಲಕ್ಕೆ ಒಳಗಾಗುತ್ತೆ. ಹಾಗಾಗಿ ಈ ದಿನದ ಮುಖ್ಯ ಕೆಲಸ ಕಾರ್ಯಗಳನ್ನು ನೀವು 12 ಗಂಟೆ ಒಳಗಡೆ ಮಾಡೋದ್ರಿಂದ ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರಾ. ಭರಣಿ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಲ್ಲಿಯೇ ಚಂದ್ರ ಸಂಚಾರ ಮತ್ತು ಮಧ್ಯಾಹ್ನದ ನಂತರ ಅಂದರೆ 11:58 ನಂತರದಲ್ಲಿ ಸಂಪತ್ತಾರಾ ಬಲದಲ್ಲಿ ಚಂದ್ರ ಸಂಚಾರ. ಜನ್ಮತಾರಾ ಬಲದಲ್ಲಿ ಬೆಳಗ್ಗೆ ಸಂಚರಿಸುವಾಗ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಹೆಚ್ಚು ಒತ್ತಡಗಳಾಗುತ್ತೆ. ನಿಮ್ಮಿಂದನೇ ಏನಾದರೂ ಕೆಲಸ ಕಾರ್ಯಗಳಿಗೆ ಕೊರತೆ ಆಗ್ತಾ ಇರುತ್ತೆ. ಹಾಗಾಗಿ ಮಾನಸಿಕವಾಗಿ ಮನಸ್ಸು ಗೊಂದಲದಿಂದಿರುತ್ತೆ. ಆದರೆ ಬೆಳಿಗ್ಗೆ ಏನು ಕೆಲಸ ಕಾರ್ಯಗಳು ಒತ್ತಡದಿಂದ ಇರುತ್ತೆ, ನಿಮಗೆ ಫಾಸ್ಟಾಗಿ ಮಾಡಲಿಕ್ಕಾಗದೇ ಇರಬಹುದು. ಆದರೆ 12 ಗಂಟೆ ನಂತರದಲ್ಲಿ ಸಂಪತ್ತಾರಾ ಬಲದಲ್ಲಿ ಚಂದ್ರ ಸಂಚರಿಸುವಾಗ ಮನಸ್ಸು ಶಾಂತಗೊಳ್ಳುತ್ತೆ. ಆಗ ನಿಮ್ಮ ಕೆಲಸ ಕಾರ್ಯಗಳನ್ನು ನೀವು ಶೀಘ್ರವಾಗಿ ಮಾಡುವಂತೆ, ಮಾಡಿದ ಕೆಲಸದಲ್ಲಿ ಒಳ್ಳೆ ಫಲಗಳನ್ನು ಪಡೆದುಕೊಳ್ಳುವಂತೆ ಇಂದಿನ ಚಂದ್ರ ಪ್ರಭಾವ ಇರುತ್ತೆ. ಹಾಗಾಗಿ ಮುಖ್ಯ ಕೆಲಸ ಕಾರ್ಯಗಳನ್ನು ಮಧ್ಯಾಹ್ನದ ನಂತರದಲ್ಲಿ ಮಾಡಿ. ಕೃತಿಕಾ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಚಂದ್ರಗ್ರಹ 27ನೇ ನಕ್ಷತ್ರ ಪರಮಮಿತ್ರ ತಾರಾಬಲದಲ್ಲಿ ಬೆಳಗಿನ ಕಾಲದಲ್ಲಿ ಭರಣಿ ನಕ್ಷತ್ರದಲ್ಲಿ ಸಂಚಾರ ಮಾಡೋದ್ರಿಂದ ನಿಮ್ಮ ಕೆಲಸ ಕಾರ್ಯಗಳು ಶೀಘ್ರವಾಗಿ ಆಗ್ತಾ ಇರುತ್ತೆ. ಇತರರ ಸಹಾಯ ಆಗ್ಬೋದು, ಮನಸ್ಸಿಗೆ ಸಂತೋಷಕರವಾದಂತಹ ಮನೋಬಲ ಇರ್ಬೋದು. ಈ ರೀತಿ ಒಳ್ಳೆ ಪ್ರಭಾವ ಇರುತ್ತೆ. ಆದರೆ 12 ಗಂಟೆ ನಂತರದಲ್ಲಿ ಜನ್ಮ ತಾರಾಬಲದಲ್ಲಿ ಚಂದ್ರ ಸಂಚಾರ ನಿಮ್ಮ ಕೆಲಸ ಕಾರ್ಯಗಳ ಮೇಲೆ ಇಂಟ್ರೆಸ್ಟ್ ಸ್ವಲ್ಪ ಕಡಿಮೆ ಆಗುವಂತೆ, ಕೆಲಸ ಕಾರ್ಯಗಳ ಒತ್ತಡ ಆಗುವಂತೆ ಚಂದ್ರ ಪ್ರಭಾವ ಇರುತ್ತೆ. ಹಾಗಾಗಿ ಮಧ್ಯಾಹ್ನದೊಳಗೆ ಮುಖ್ಯ ಕೆಲಸ ಕಾರ್ಯಗಳನ್ನು ಮಾಡೋದ್ರಿಂದ ಒಳ್ಳೆ ರಿಸಲ್ಟನ್ನು ಪಡೆದುಕೊಳ್ತೀರಾ. ರೋಹಿಣಿ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಚಂದ್ರಗ್ರಹ 26ನೇ ನಕ್ಷತ್ರ ಮಿತ್ರತಾರಾ ಬಲದಲ್ಲಿ ಬೆಳಗಿನ ಕಾಲದಲ್ಲಿ ಸಂಚಾರ. ಪರಮ ಮಿತ್ರತಾರಾ ಬಲದಲ್ಲಿ 11:58 ನಂತರದಲ್ಲಿ ಚಂದ್ರ ಸಂಚಾರ. ಮಿತ್ರತಾರಾಬಲ ಮತ್ತು ಪರಮ ಮಿತ್ರತಾರಾಬಲದಲ್ಲಿ ಚಂದ್ರ ಸಂಚರಿಸುವಾಗ ಒಳ್ಳೆ ಫಲಗಳನ್ನು ನೀಡುತ್ತಾರೆ. ಮನಸ್ಸು ಸಂತೋಷಕರವಾಗಿರುತ್ತೆ, ಒಳ್ಳೆ ಕೆಲಸ ಕಾರ್ಯಗಳನ್ನು ಮಾಡುವಂತೆ ಇರುತ್ತೆ. ಆದರೆ ನಿಮ್ಮ ಜನ್ಮ ರಾಶಿಯಿಂದ ಚಂದ್ರಗ್ರಹ 12ನೇ ರಾಶಿಯಲ್ಲಿ ಸಂಚರಿಸುವಾಗ ಅಡೆತಡೆಗಳ ನಂತರವೇ ನಿಮಗೆ ಕೆಲಸ ಕಾರ್ಯಗಳಲ್ಲಿ ಯಶಸ್ಸು ದೊರೆಯುವಂತೆ, ಲಾಭ ದೊರೆಯುವಂತೆ ಇರುತ್ತೆ. ಮನಸ್ಸು ಸ್ವಲ್ಪ ಒತ್ತಡಕ್ಕೆ, ಆತಂಕಕ್ಕೆ ಒಳಗಾಗಬಹುದು. ಹೆಚ್ಚು ಕೆಲಸ ಕಾರ್ಯಗಳು ಇರುವಂತಹ ಸಾಧ್ಯತೆ ಇರುತ್ತೆ. ಹಾಗಾಗಿ ಮನಸ್ಸನ್ನು ಶಾಂತವಾಗಿಟ್ಕೊಳ್ಳಿ ಮತ್ತು ಯಾವುದೇ ಗೊಂದಲಕ್ಕೆ ಒಳಗಾಗಬೇಡಿ. ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಒಳ್ಳೆ ನಿರ್ಧಾರಗಳನ್ನು ತೆಗೆದುಕೊಳ್ಳೋದ್ರಿಂದ ಪ್ರಯತ್ನ ಪಡೋದ್ರಿಂದ ಹೆಚ್ಚು ಸಕ್ಸಸ್ಸನ್ನು ಪಡೆದುಕೊಳ್ತೀರಾ. ನೀವು ಮಾಡಿದಂತಹ ಕೆಲಸ ಕಾರ್ಯಗಳಲ್ಲಿ ಒಳ್ಳೆ ಫಲಗಳು ಈ ದಿನ ದೊರೆಯುತ್ತೆ. ಆದರೆ ವ್ಯಯ ಸ್ಥಾನದಲ್ಲಿ ಚಂದ್ರ ಸಂಚಾರ ಆಗೋದ್ರಿಂದ ಕೆಲವು ಕೆಲಸ ಕಾರ್ಯಗಳು ಆಗದೇ ಇರಬಹುದು. ಬಹುತೇಕ ಕೆಲಸ ಕಾರ್ಯಗಳು ಏನು ಅಂದ್ಕೊಳ್ತೀರಾ ಅದನ್ನು ಕಂಪ್ಲೀಟ್ ಮಾಡ್ತೀರಾ. ಮೃಗಾಶಿರ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಚಂದ್ರಗ್ರಹ 25ನೇ ನಕ್ಷತ್ರದಲ್ಲಿ ಸಂಚಾರ. ನೈದುನ ತಾರಾಬಲದಲ್ಲಿ ಚಂದ್ರ ಸಂಚರಿಸುವಾಗ ಅಶುಭ ಫಲವನ್ನು ನೀಡುತ್ತಾರೆ. ಅಂದರೆ ನಿಮ್ಮ ಕೆಲಸ ಕಾರ್ಯಗಳಿಗೆ ಅಡೆತಡೆಗಳಾಗುವುದು. ತಾರಾಬಲವು ಇಲ್ಲಿ ಬೆಳಗಿನ ಕಾಲದಲ್ಲಿ ಅಶುಭವಾಗಿದೆ ಮತ್ತು ಚಂದ್ರಗ್ರಹವು ನಿಮ್ಮ ಜನ್ಮ ರಾಶಿಯಿಂದ 12ನೇ ರಾಶಿಯಲ್ಲಿ ಸಂಚಾರ ಇಲ್ಲಿ, ಹಾಗಾಗಿ ಅಡೆತಡೆಗಳಾಗುತ್ತೆ. ನಿಮ್ಮ ಕೆಲಸ ಕಾರ್ಯಗಳಿಗೆ ಬಹಳ ಎಫರ್ಟನ್ನು ಹಾಕಬೇಕಾಗತ್ತೆ. ಮನಸ್ಸು ಆತಂಕಕ್ಕೆ ಒಳಗಾಗಬಹುದು. ಹಾಗಾಗಿ ಬೆಳಗಿನ ಸಂದರ್ಭದಲ್ಲಿ ಓಂ ನಮಃ ಶಿವಾಯ ಮಂತ್ರವನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಪಠನೆ ಮಾಡಿ. ಮುಖ್ಯ ಕೆಲಸ ಕಾರ್ಯಗಳು ನಿರ್ಧಾರಗಳು ಇದ್ದರೆ ನೀವು 11:58 ನಂತರ ನೀವು ನಿರ್ಧಾರಗಳನ್ನು ಮಾಡಿ ಕೆಲಸ ಕಾರ್ಯಗಳಲ್ಲಿ ಮುಂದುವರಿರಿ. ಮಿತ್ರ ತಾರಾಬಲದಲ್ಲಿ ಚಂದ್ರನ ಸಂಚಾರ ಆಗುತ್ತೆ. ಹಾಗಾಗಿ ಮಧ್ಯಾಹ್ನದ ನಂತರ ಒಳ್ಳೆ ಫಲಗಳನ್ನು ಸುಲಭವಾಗಿ ಪಡೆದುಕೊಳ್ತೀರಾ. ಆರಿದ್ರಾ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಸಾಧನ ತಾರಾಬಲದಲ್ಲಿ 24ನೇ ನಕ್ಷತ್ರದಲ್ಲಿ ಚಂದ್ರ ಸಂಚಾರ ಆಗೋದ್ರಿಂದ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಲಾಭದ ಫಲವನ್ನು ಪಡಿತೀರಾ. ಅಂದರೆ ನಿಮ್ಮ ಜನ್ಮ ರಾಶಿಯಿಂದ ಚಂದ್ರ ಸಂಚಾರ ಲಾಭ ಸ್ಥಾನದಲ್ಲಿ ಆಗಿದೆ. ಕೆಲಸ ಕಾರ್ಯಗಳಲ್ಲಿ ಒಳ್ಳೆ ಆಲೋಚನೆಗಳಿರುತ್ತೆ, ಮನಸ್ಸು ಸಂತೋಷಕರವಾಗಿರುತ್ತೆ. ಹಾಗಾಗಿ ಬೆಳಗಿನ ಕಾಲದಲ್ಲಿ ಮಾಡುವ ಕೆಲಸ ಕಾರ್ಯಗಳು ಶೀಘ್ರವಾಗಿ ಮುಂದುವರಿತಾ ಇರುತ್ತೆ, ಒಳ್ಳೆ ಫಲಗಳು ದೊರೀತಾ ಇರುತ್ತೆ. ಆದರೆ ಮಧ್ಯಾಹ್ನದ ನಂತರದಲ್ಲಿ ಚಂದ್ರಗ್ರಹ ನೈದುನ ತಾರಾಬಲದಲ್ಲಿ ಸಂಚಾರ ಮಾಡುವಾಗ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಗೊಂದಲ ಮತ್ತು ಒತ್ತಡಗಳಿರುತ್ತೆ, ಕಷ್ಟ ಆಗ್ಬೋದು, ಸುಲಭವಾಗಿ ಮಾಡಲಿಕ್ಕೆ ಸಾಧ್ಯ ಆಗದೇ ಇರುವಂತೆ ಇಲ್ಲಿ ಚಂದ್ರ ಪ್ರಭಾವ ಇರುತ್ತೆ. ಹಾಗಾಗಿ ಮುಖ್ಯ ಕೆಲಸ ಕಾರ್ಯಗಳನ್ನು ನೀವು 12 ಗಂಟೆ ಒಳಗಡೆ ಮಾಡೋದ್ರಿಂದ ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರಾ. ಮಧ್ಯಾಹ್ನದ ನಂತರ ಒಳ್ಳೆ ಯೋಚನೆಗಳಿಂದ ಯೋಜನೆಗಳಿಂದ ಎಫರ್ಟ್ ಜಾಸ್ತಿ ಹಾಕಿ ಮತ್ತು ಮಧ್ಯಾಹ್ನದ ನಂತರ ಇರುವ ಈ ತಾರಾಬಲಕ್ಕೆ ನಿಮ್ಮ ಮನಸ್ಸು ಗೊಂದಲಕ್ಕೆ ಒಳಗಾಗಬಾರ್ದು, ಶಾಂತವಾಗಿರಬೇಕು. ಅದಕ್ಕಾಗಿ ಬೆಳಗಿನ ಸಂದರ್ಭದಲ್ಲಿಯೇ ಓಂ ನಮಃ ಶಿವಾಯ ಮಂತ್ರವನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಪಠನೆ ಮಾಡಿ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ನೈದುನ ತಾರಾಬಲದಲ್ಲಿ ಚಂದ್ರ ಸಂಚರಿಸುವಾಗ ಎಳ್ಳು ಧಾನ್ಯವನ್ನು ದಾನ ನೀಡೋದನ್ನು ತಿಳಿಸಲಾಗಿದೆ. ಪುನರ್ವಸು ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ 23ನೇ ನಕ್ಷತ್ರದಲ್ಲಿ ಪ್ರತ್ಯರ ತಾರಾಬಲದಲ್ಲಿ ಚಂದ್ರ ಸಂಚಾರ. ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಮಧ್ಯಾಹ್ನದವರೆಗೂ ಫಲಗಳಿರುತ್ತೆ, ಬಹಳ ಶ್ರಮವನ್ನು ಹಾಕ್ತಾ ಇರ್ತೀರಾ. ಆದರೆ ಮಧ್ಯಾಹ್ನದ ನಂತರದಲ್ಲಿ ನಿಮ್ಮ ಕೆಲಸ ಕಾರ್ಯಗಳು ಸುಲಭ ಆಗ್ತವೆ, ಮನಸ್ಸು ಶಾಂತವಾಗಿರುತ್ತೆ, ಒಳ್ಳೆ ಆಲೋಚನೆಗಳು, ಒಳ್ಳೆ ನಿರ್ಧಾರಗಳನ್ನು ತೆಗೆದುಕೊಳ್ತೀರಾ. ಹಾಗಾಗಿ ಮುಖ್ಯ ಕೆಲಸ ಕಾರ್ಯಗಳನ್ನು ಮಧ್ಯಾಹ್ನದ ನಂತರ ಮಾಡೋದ್ರಿಂದ ಒಳ್ಳೆಯ ರಿಸಲ್ಟನ್ನು ನೀವು ಪಡೆದುಕೊಳ್ತೀರಾ. ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ 22ನೇ ನಕ್ಷತ್ರದಲ್ಲಿ ಕ್ಷೇಮ ತಾರಾಬಲದಲ್ಲಿ ಚಂದ್ರ ಸಂಚಾರ. ಬೆಳಗಿನ ಕಾಲದಲ್ಲಿ ನಿಮ್ಮ ಮನಸ್ಸು ಸಮಾಧಾನಕರವಾಗಿರುತ್ತೆ, ಒಳ್ಳೆ ನಿರ್ಧಾರಗಳನ್ನು ತೆಗೆದುಕೊಳ್ಳುವಂತೆ, ಕೆಲಸ ಕಾರ್ಯಗಳಲ್ಲಿ ಫಾಸ್ಟಾಗಿ ಮುಂದುವರಿಯುವಂತೆ ಮನಸ್ಸಿರುತ್ತೆ. ಆದರೆ 12 ಗಂಟೆ ನಂತರದಲ್ಲಿ ನಿಮ್ಮ ಕೆಲಸ ಕಾರ್ಯಗಳು ಡಿಲೇ ಆಗುತ್ತೆ, ಆ ಕೆಲಸ ಕಾರ್ಯಗಳಲ್ಲಿ ಹಾನಿಯೂ ಆಗ್ಬೋದು, ಮನಸ್ಸು ಗೊಂದಲದಿಂದಿರುತ್ತೆ. ಹಾಗಾಗಿ ಮಧ್ಯಾಹ್ನದವರೆಗೆ ಒಳ್ಳೆ ನಿರ್ಧಾರಗಳನ್ನು ತೆಗೆದುಕೊಳ್ಳಬಹುದು, ಒಳ್ಳೆ ಕೆಲಸ ಕಾರ್ಯಗಳಲ್ಲಿ ಪ್ರಯತ್ನ ಪಡಿ. ಆಶ್ಲೇಷ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ 21ನೇ ನಕ್ಷತ್ರದಲ್ಲಿ ವಿಪತ್ತಾರಾಬಲದಲ್ಲಿ ಚಂದ್ರ ಮಧ್ಯಾಹ್ನದವರೆಗೂ ಸಂಚಾರ ಮಾಡೋದ್ರಿಂದ ಅಶುಭ ಪ್ರಭಾವ ಇರುತ್ತೆ. ಮನಸ್ಸು ಗೊಂದಲದಿಂದಿರುವಂತೆ, ಕೆಲಸ ಕಾರ್ಯಗಳಿಗೆ ಹೆಚ್ಚು ಶ್ರಮ ಹಾಕುವಂತೆ, ನಿಮ್ಮಿಂದ ತಪ್ಪಾಗುವಂತೆ ಅಥವಾ ನಿಮ್ಮ ಮನಸ್ಸು ಒತ್ತಡದಿಂದ ಏನಾದರೂ ನಿಮಗೆ ಕೆಲಸ ಕಾರ್ಯಗಳಲ್ಲಿ ಹಾನಿ ಆಗುವಂತೆ ಇಲ್ಲಿ ಚಂದ್ರ ಪ್ರಭಾವ ಇರುತ್ತೆ. ಹಾಗಾಗಿ ಮುಖ್ಯ ಕೆಲಸ ಕಾರ್ಯಗಳನ್ನು ಮಧ್ಯಾಹ್ನದ ನಂತರ ಮಾಡೋದ್ರಿಂದ ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರಾ. ನಿಮ್ಮ ನಕ್ಷತ್ರದಿಂದ ಕ್ಷೇಮ ತಾರಾ ಬಲದಲ್ಲಿ ಮಧ್ಯಾಹ್ನದ ನಂತರ ಚಂದ್ರ ಸಂಚಾರ ಮಾಡೋದ್ರಿಂದ ಮನಸ್ಸು ಸಮಾಧಾನಕರವಾಗಿರುತ್ತೆ, ಮಾಡುವ ಕೆಲಸದಲ್ಲಿ ಒಳ್ಳೆ ಫಲಗಳು ನಿಮಗೆ ಸಿಗ್ತವೆ. ಮಕಾ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ 20ನೇ ನಕ್ಷತ್ರ ಸಂಪತ್ತಾರಾಬಲದಲ್ಲಿ ಚಂದ್ರ ಸಂಚಾರ. 12 ಗಂಟೆ ನಂತರದಲ್ಲಿ ವಿಪತ್ತಾರಾಬಲದಲ್ಲಿ ಚಂದ್ರ ಸಂಚಾರ. ಹಾಗಾಗಿ ಮಧ್ಯಾಹ್ನದವರೆಗೆ ಚಂದ್ರ ಸಂಚಾರ ಸಂಪತ್ತಾರಾಬಲದಲ್ಲಿ ಆಗೋದ್ರಿಂದ ಒಳ್ಳೆ ಪ್ರಭಾವ ಇರುತ್ತೆ, ಮನಸ್ಸು ಸಂತೋಷದಿಂದಿರುತ್ತೆ, ಮಾಡುವ ಕೆಲಸ ಕಾರ್ಯಗಳಲ್ಲಿ ಒಳ್ಳೆ ರಿಸಲ್ಟ್ ಇರುತ್ತೆ, ಲಾಭ ಮತ್ತು ಅಭಿವೃದ್ಧಿಯ ಫಲ ಚಿಂತನೆಗಳಿರುತ್ತೆ. ಮಧ್ಯಾಹ್ನದ ನಂತರದಲ್ಲಿ ಮನಸ್ಸು ಗೊಂದಲದಿಂದಿರುತ್ತೆ, ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಹಾನಿಯೂ ಆಗ್ಬೋದು, ನಿಧಾನ ಆಗ್ಬೋದು, ಅಥವಾ ನಿಮಗೆ ಅದರಿಂದ ನಷ್ಟವೂ ಆಗ್ಬೋದು. ಹಾಗಾಗಿ ಮುಖ್ಯ ಕೆಲಸ ಕಾರ್ಯಗಳನ್ನು ಮಧ್ಯಾಹ್ನದೊಳಗೆ ಮಾಡಿ. ಪುಬ್ಬ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ 19ನೇ ನಕ್ಷತ್ರ ಜನ್ಮ ತಾರಾಬಲದಲ್ಲಿ ಚಂದ್ರ ಸಂಚಾರ. ಭರಣಿ ನಕ್ಷತ್ರ ಮತ್ತು ಪುಬ್ಬ ನಕ್ಷತ್ರದ ಅಧಿಪತಿ ಶುಕ್ರ ಆಗಿರೋದ್ರಿಂದ ಜನ್ಮ ತಾರಾಬಲದಲ್ಲಿ ಚಂದ್ರ ಸಂಚರಿಸುವಾಗ ಅಶುಭ ಪ್ರಭಾವ ಇರುತ್ತೆ. ಅಂದರೆ ಹೆಚ್ಚಿನ ಕೆಲಸ ಕಾರ್ಯಗಳ ಒತ್ತಡ ಆಗಬಹುದು, ನಿಮ್ಮ ಮನಸ್ಸು ಗೊಂದಲಕ್ಕೆ ಒಳಗಾಗುವಂತೆ ಚಂದ್ರ ಪ್ರಭಾವ ಇರುತ್ತೆ, ಡಿಲೇ ಆಗ್ತಾ ಇರುತ್ತೆ, ನಿಮ್ಮಿಂದನೇ ನಿಧಾನ ಆಗುವಂತೆ ಮಿಸ್ಟೇಕ್ಸ್ ಆಗುವಂತೆ ಇಲ್ಲಿ ಇರುತ್ತೆ. ಆದರೆ ಮಧ್ಯಾಹ್ನದ ನಂತರದಲ್ಲಿ ಚಂದ್ರ ಪ್ರಭಾವ ಸಂಪತ್ತಾರ ಬಲದಲ್ಲಿ ಆಗೋದ್ರಿಂದ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಫಾಸ್ಟಾಗಿ ಮುಂದುವರೆಯುವಂತೆ, ಒಳ್ಳೆ ಆಲೋಚನೆಗಳು ಮಾಡುವಂತೆ, ಒಳ್ಳೆ ನಿರ್ಧಾರಗಳನ್ನು ತೆಗೆದುಕೊಳ್ಳುವಂತೆ ಮತ್ತು ಲಾಭದ ಫಲ ಬರುವಂತಹ ಪ್ರಭಾವ ಇರುತ್ತೆ. ಉತ್ತರ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ 18ನೇ ನಕ್ಷತ್ರ ಪರಮಮಿತ್ರ ತಾರಾಬಲದಲ್ಲಿ ಚಂದ್ರ ಸಂಚಾರ ನಿಮಗೆ ಶುಭ ಫಲವನ್ನು ನೀಡುತ್ತೆ. ಮನಸ್ಸು ಸಂತೋಷಕರವಾಗಿರುತ್ತೆ, ಲಾಭದ ಫಲ ಮತ್ತು ಒಳ್ಳೆ ಚಿಂತನೆಗಳಿರುತ್ತೆ. ಆದರೆ ಅಷ್ಟಮ ಆಗುತ್ತೆ. ನಿಮ್ಮ 2, 3, 4ನೇ ಪಾದ ಉತ್ತರ ನಕ್ಷತ್ರದ 2, 3, 4ನೇ ಪಾದದವರಿಗೆ ಅಷ್ಟಮ ಸ್ಥಾನ ಆಗುತ್ತೆ ಚಂದ್ರ ಸಂಚಾರ. ಹಾಗಾಗಿ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಅಡೆತಡೆಗಳ ನಂತರ, ಕಷ್ಟದ ನಂತರವೇ ಒಳ್ಳೆ ಫಲಗಳು ದೊರೆಯುವಂತೆ ಚಂದ್ರ ಪ್ರಭಾವ ಇರುತ್ತೆ. ಮತ್ತು ಮಧ್ಯಾಹ್ನದ ನಂತರದಲ್ಲಿ ಚಂದ್ರಗ್ರಹ ಕೃತಿಕಾ ನಕ್ಷತ್ರದಲ್ಲಿ ಸಂಚಾರ ಆಗೋದ್ರಿಂದ ಜನ್ಮ ತಾರಾಬಲದಲ್ಲಿ ಚಂದ್ರ ಪ್ರಭಾವ ನಿಮಗೆ ಒತ್ತಡಗಳಿರುವಂತೆ, ಮನಸ್ಸು ಗೊಂದಲಕ್ಕೆ ಒಳಗಾಗುವಂತೆ, ಕೆಲಸ ಕಾರ್ಯಗಳು ಕಷ್ಟವಾಗುವಂತೆ ಇರುತ್ತೆ. ಹಾಗಾಗಿ ಈ ದಿನದ ಕೆಲಸ ಕಾರ್ಯಗಳನ್ನು ಸರಿಯಾಗಿ ಯೋಜನೆ ಮಾಡಿ ಮನಸ್ಸನ್ನು ಚುರುಕಾಗಿ ಇಟ್ಕೊಂಡು ಕೆಲಸ ಕಾರ್ಯಗಳಲ್ಲಿ ಮುಂದುವರಿಯಿರಿ, ಒಳ್ಳೆ ಫಲಗಳನ್ನು ಪಡೆದುಕೊಳ್ಳಿ. ಹಸ್ತ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ 17ನೇ ನಕ್ಷತ್ರದಲ್ಲಿ ಮಿತ್ರತಾರಾಬಲದಲ್ಲಿ ಚಂದ್ರ ಸಂಚಾರ. ಆದರೆ ಅಷ್ಟಮ ಸ್ಥಾನ ಆಗಿರೋದ್ರಿಂದ ಅಷ್ಟಮದ ದೋಷ ಆಗುತ್ತೆ. ತಾರಾಬಲವಿದ್ದರೂ ಅಡೆತಡೆಗಳ ನಂತರದಲ್ಲಿ ನಿಮಗೆ ಒಳ್ಳೆ ಫಲಗಳನ್ನು ಪಡೆದುಕೊಳ್ಳುವಂತೆ ಮತ್ತು ಕಷ್ಟವಾಗುವಂತೆ, ಏನಾದರೂ ನಿಮ್ಮಿಂದ ಮಿಸ್ಟೇಕ್ಸ್ ಆಗುವಂತೆ, ಇತರರಿಂದ ನಿಮಗೆ ಸಮಸ್ಯೆಯಾಗುವಂತೆ ಚಂದ್ರ ಅಷ್ಟಮದಲ್ಲಿ ಸಂಚರಿಸುವಾಗ ಚಂದ್ರ ಪ್ರಭಾವ ಇರುತ್ತೆ. ಹಾಗಾಗಿ ನೀವು ಸರಿಯಾದ ಯೋಜನೆಗಳನ್ನು ಮಾಡಿ ಮುಂದುವರಿಯಿರಿ. ಮಧ್ಯಾಹ್ನದ ನಂತರವೂ ಚಂದ್ರಗ್ರಹ ಪರಮಮಿತ್ರ ತಾರಾಬಲದಲ್ಲಿ ಸಂಚರಿಸುವಾಗ ಒಳ್ಳೆ ಫಲವನ್ನೇ ನೀಡ್ತಾರೆ. ಆದರೆ ಈ ಅಷ್ಟಮದ ದೋಷ ಮಾತ್ರ ಇದೆ. ಅದಕ್ಕಾಗಿ ಸರಿಯಾದ ಮನಸ್ಸು ಮತ್ತು ಯೋಜನೆಗಳಿಂದ ಮುಂದುವರಿದರೆ ಯಾವುದೇ ಸಮಸ್ಯೆಗಳು ಆಗೋದಿಲ್ಲ, ಒಳ್ಳೆ ಫಲಗಳನ್ನೇ ಪಡೆದುಕೊಳ್ತೀರಾ. ಚಿತ್ತಾ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ನೈದುನ ತಾರಾಬಲದಲ್ಲಿ ಚಂದ್ರ ಸಂಚಾರ ಆಗುವಾಗ ಅಷ್ಟಮದಲ್ಲಿ, ನಿಮ್ಮ ರಾಶಿಯಿಂದ ಅಷ್ಟಮದಲ್ಲಿ ಚಂದ್ರ ಸಂಚರಿಸುವಾಗ ಅಷ್ಟಮದ ದೋಷವೂ ಉಂಟಾಗುತ್ತೆ, ನೈದುನ ತಾರಾಬಲದ ದೋಷವೂ ಉಂಟಾಗುತ್ತೆ. ಹಾಗಾಗಿ ಚಿತ್ತಾ ನಕ್ಷತ್ರದವರು ಮಧ್ಯಾಹ್ನದವರೆಗೆ ನಿಮ್ಮ ನಿರ್ಧಾರಗಳಲ್ಲಿ ಗೊಂದಲ ಆಗುವಂತೆ, ಅಡೆತಡೆಗಳು ಮತ್ತು ನಷ್ಟವೂ ಆಗುವಂತೆ ಚಂದ್ರ ಪ್ರಭಾವ ಇರುತ್ತೆ. ಸುಲಭವಾದ ಕೆಲಸ ಕಾರ್ಯಗಳಿಗೂ ಇಲ್ಲಿ ಹೆಚ್ಚಿನ ಶ್ರಮ ಹಾಕುವಂತೆ ಇರುತ್ತೆ. ಹಾಗಾಗಿ ಮುಖ್ಯ ನಿರ್ಧಾರಗಳನ್ನು ಮಧ್ಯಾಹ್ನದ ನಂತರದಲ್ಲಿ ಚಂದ್ರ ಮಿತ್ರ ತಾರಾಬಲದಲ್ಲಿ ಸಂಚರಿಸುವಾಗ ನೀವು ತೆಗೆದುಕೊಳ್ಳೋದ್ರಿಂದ, ಕಾರ್ಯಗಳನ್ನು ಮಾಡೋದ್ರಿಂದ ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರಾ. ಆದರೆ ಮಧ್ಯಾಹ್ನದವರೆಗೂ ಈ ತಾರಾಬಲ ಮತ್ತು ಅಷ್ಟಮ ದೋಷಕ್ಕೆ ನೀವು ಬೆಳಗಿನ ಕಾಲದಲ್ಲಿಯೇ ಓಂ ನಮಃ ಶಿವಾಯ ಮಂತ್ರವನ್ನು ಪಠನೆ ಮಾಡಿ ಮನಸ್ಸು ಶಾಂತವಾಗುತ್ತೆ ಮತ್ತು ನಿಮ್ಮ ಪ್ರಜ್ಞೆ ಇಲ್ಲಿ ಸರಿಯಾಗಿ ವರ್ಕ್ ಆಗುತ್ತೆ. ಬ್ರಹ್ಮಾಂಡದ ಶಕ್ತಿಯ ರಕ್ಷೆ ನಿಮಗಿರುತ್ತೆ. ಸ್ವಾತಿ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ 15ನೇ ನಕ್ಷತ್ರದಲ್ಲಿ ಸಾಧನ ತಾರಾಬಲದಲ್ಲಿ ಚಂದ್ರ ಸಂಚರಿಸುವಾಗ ನಿಮ್ಮ ಕೆಲಸ ಕಾರ್ಯಗಳ ಮೇಲೆ ಒಳ್ಳೆ ಮನಸ್ಸಿರುತ್ತೆ. ಮನಸ್ಸು ಸಂತೋಷದಿಂದ ಒಳ್ಳೆ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತೆ, ಕ್ಲಾರಿಟಿಯನ್ನು ತೆಗೆದುಕೊಳ್ಳುವಂತೆ, ಕಾರ್ಯಗಳಲ್ಲಿ ಮುಂದುವರಿಯುವಂತೆ, ಅಭಿವೃದ್ಧಿಯ ಚಿಂತನೆಗಳು ಕಾರ್ಯಗಳು ನಡೆಯುವಂತೆ ಇಲ್ಲಿ ಚಂದ್ರ ಪ್ರಭಾವ ಇರುತ್ತೆ. ಆದರೆ ಮಧ್ಯಾಹ್ನದ ನಂತರ ನೈದುನ ತಾರಾಬಲದಲ್ಲಿ ಚಂದ್ರ ಸಂಚರಿಸೋದ್ರಿಂದ ಅಶುಭವನ್ನು ನೀಡ್ತಾರೆ ಮತ್ತು ಮನಸ್ಸು ಗೊಂದಲಕ್ಕೆ ಒಳಗಾಗುತ್ತೆ. ಕೆಲಸ ಕಾರ್ಯಗಳು ಕಷ್ಟ ಆಗ್ಬೋದು, ಹೆಚ್ಚು ಎಫರ್ಟ್ ಹಾಕಬೇಕಾಗಿ ಬರುತ್ತೆ. ಹಾಗಾಗಿ ಮುಖ್ಯ ಕೆಲಸ ಕಾರ್ಯಗಳನ್ನು 12 ಗಂಟೆ ಒಳಗಡೆ ಮಾಡಿ ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರಾ. ಮಧ್ಯಾಹ್ನದ ನಂತರ ತಾರಾಬಲದ ದೋಷಕ್ಕಾಗಿ ನೀವು ಓಂ ನಮಃ ಶಿವಾಯ ಮಂತ್ರವನ್ನು ಪಠನೆ ಮಾಡಿ. ವಿಶಾಖ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಚಂದ್ರಗ್ರಹ ಪ್ರತ್ಯರ ತಾರಾಬಲದಲ್ಲಿ ಸಂಚಾರ. ಮಧ್ಯಾಹ್ನದವರೆಗೂ ಮನಸ್ಸು ಕ್ಲಾರಿಟಿಯಿಂದ ಇರೋದಿಲ್ಲ, ಗೊಂದಲದಿಂದ ತೆಗೆದುಕೊಳ್ಳುವ ನಿರ್ಧಾರಗಳು ಸರಿ ಇರೋದಿಲ್ಲ. ದಿನದ ಕೆಲಸ ಕಾರ್ಯಗಳಲ್ಲಿ ಶ್ರಮ ಜಾಸ್ತಿ ಹಾಕಬೇಕಾಗತ್ತೆ. ಇತರರ ಸಹಾಯ ಸಿಗದೇ ಇರ್ಬೋದು, ಕಾರ್ಯ ವಿಳಂಬ, ಕಾರ್ಯ ಹಾನಿ ಆಗುವ ಸಾಧ್ಯತೆಗಳಿರುತ್ತೆ. ಮಧ್ಯಾಹ್ನದ ನಂತರ ಸಾಧನ ತಾರಾಬಲದಲ್ಲಿ ಚಂದ್ರ ಸಂಚಾರ ಶುಭ ಫಲವನ್ನು ನೀಡುತ್ತೆ ಮತ್ತು ನಿಮ್ಮ ಕೆಲಸ ಕಾರ್ಯಗಳು ಶೀಘ್ರವಾಗಿ ಮುಂದುವರಿಯುವಂತೆ, ಮಧ್ಯಾಹ್ನದವರೆಗೆ ಏನು ಪೆಂಡಿಂಗ್ ಆಗಿರುತ್ತೆ ಅದನ್ನು ಮುಂದುವರಿಸುವಂತೆ ಇಲ್ಲಿ ಚಂದ್ರ ಪ್ರಭಾವ ಇರುತ್ತೆ. ಹಾಗಾಗಿ ಮುಖ್ಯ ಕೆಲಸ ಕಾರ್ಯಗಳನ್ನು ಮಧ್ಯಾಹ್ನದ ನಂತರದಲ್ಲಿ ಮಾಡಿ. ಅನುರಾಧ ನಕ್ಷತ್ರದವರಿಗೆ ನಿಮ್ಮ ನಕ್ಷತ್ರದಿಂದ ಚಂದ್ರಗ್ರಹ 13ನೇ ನಕ್ಷತ್ರ ಕ್ಷೇಮ ತಾರಾಬಲದಲ್ಲಿ ಚಂದ್ರ ಸಂಚರಿಸುವಾಗ ಮಧ್ಯಾಹ್ನದವರೆಗೂ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಕ್ಲಾರಿಟಿ ಇರುತ್ತೆ, ಒಳ್ಳೆ ನಿರ್ಧಾರಗಳನ್ನು ತೆಗೆದುಕೊಳ್ತಾ ಇರ್ತೀರಾ. ಆದರೆ ಮಧ್ಯಾಹ್ನದ ನಂತರದಲ್ಲಿ ಪ್ರತ್ಯರ ತಾರಾಬಲದಲ್ಲಿ ಚಂದ್ರ ಸಂಚಾರ ಕಾರ್ಯ ವಿಳಂಬ ಆಗುವಂತೆ, ಕಾರ್ಯಹಾನಿ ಆಗುವಂತೆ ಚಂದ್ರ ಪ್ರಭಾವ ಇರುತ್ತೆ. ಹಾಗಾಗಿ ಬೆಳಗಿನ ಸಂದರ್ಭದಲ್ಲಿ, ಬೆಳಗಿನ ಕಾಲ ಮಧ್ಯಾಹ್ನದವರೆಗೆ ಕೆಲಸ ಕಾರ್ಯಗಳನ್ನು ಫಾಸ್ಟಾಗಿ ಮಾಡಿ ಕಂಪ್ಲೀಟ್ ಮಾಡ್ಕೊಳ್ಳಿ, ಒಳ್ಳೆ ಫಲಗಳನ್ನು ಪಡೆದುಕೊಳ್ಳಿ. ಜ್ಯೇಷ್ಠ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಚಂದ್ರಗ್ರಹ 12ನೇ ನಕ್ಷತ್ರದಲ್ಲಿ ವಿಪತ್ತಾರಾಬಲದಲ್ಲಿ ಚಂದ್ರ ಸಂಚಾರ ನಿಮಗೆ ಬೆಳಗಿನ ಕಾಲದಲ್ಲಿ ಅಶುಭ ಪ್ರಭಾವ ಇರುತ್ತೆ. ಮಧ್ಯಾಹ್ನದ ನಂತರ ನಿಮ್ಮ ಮನಸ್ಸು ಕ್ಲಾರಿಟಿಯಿಂದ ಇರುವಂತೆ, ಬೆಳಗ್ಗೆ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಒತ್ತಡ ಆಗ್ತಾ ಇರುತ್ತೆ, ಪೆಂಡಿಂಗ್ ಆಗ್ತಾ ಇರ್ಬೋದು. ಆ ಕೆಲಸ ಕಾರ್ಯಗಳು ಮಧ್ಯಾಹ್ನದ ನಂತರದಲ್ಲಿ ಮುಂದುವರಿಯುವಂತೆ ಚಂದ್ರ ಪ್ರಭಾವ ಇರುತ್ತೆ.
ಮನಸ್ಸು ಬೆಳಗ್ಗೆ ಗೊಂದಲದಿಂದಿರುತ್ತೆ. ಮಧ್ಯಾಹ್ನದ ನಂತರ ನಿಮ್ಮ ಕೆಲಸ ಕಾರ್ಯಗಳು ಶೀಘ್ರವಾಗಿ ಮುಂದುವರಿಯುವಂತೆ, ಒಳ್ಳೆ ರಿಸಲ್ಟ್ ಸಿಗುವಂತೆ ಮನಸ್ಸು ಸಮಾಧಾನಕರವಾಗಿರುತ್ತೆ. ಮೂಲಾ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ 11ನೇ ನಕ್ಷತ್ರದಲ್ಲಿ ಚಂದ್ರ ಸಂಚಾರ. ಮಧ್ಯಾಹ್ನದವರೆಗೂ ಸಂಪತ್ತಾರಾಬಲದಲ್ಲಿ ಚಂದ್ರ ಸಂಚರಿಸುವಾಗ ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರಾ. ಮನಸ್ಸು ಕ್ಲಾರಿಟಿಯಿಂದ ಇರುತ್ತೆ. ಒಳ್ಳೆ ನಿರ್ಧಾರಗಳನ್ನು ತೆಗೆದುಕೊಳ್ಳುವಂತೆ, ಸಂತೋಷಕರವಾದಂಥ ಮನಸ್ಸು ಶಾಂತಿಯಿಂದ ಇದ್ದಾಗ ಒಳ್ಳೆ ಕೆಲಸ ಕಾರ್ಯಗಳನ್ನು ಮಾಡ್ತೀರಾ, ಫಲಗಳನ್ನು ಪಡೆದುಕೊಳ್ತೀರಾ. ಆದರೆ ಮಧ್ಯಾಹ್ನದ ನಂತರದಲ್ಲಿ ನಿಮ್ಮ ಕೆಲಸ ಕಾರ್ಯಗಳು, ಯೋಜನೆಗಳು ವಿಳಂಬ ಆಗುತ್ತೆ. ವಿಪತ್ತಾರಾಬಲದಲ್ಲಿ ಚಂದ್ರ ಸಂಚಾರ ಆಗೋದ್ರಿಂದ ಹೆಚ್ಚು ಎಫರ್ಟನ್ನು ಹಾಕಬೇಕಾಗತ್ತೆ. ಪೂರ್ವಾಷಾಢ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಜನ್ಮ ತಾರಾದಲ್ಲಿ, ಅಂದರೆ ಪೂರ್ವಾಷಾಢ ನಕ್ಷತ್ರ ಮತ್ತು ಚಂದ್ರ ಬೆಳಗ್ಗೆ ಸಂಚರಿಸುವ ಭರಣಿ ನಕ್ಷತ್ರಕ್ಕೆ ಅಧಿಪತಿ ಶುಕ್ರ ಆಗಿರೋದ್ರಿಂದ ಜನ್ಮ ತಾರಾಬಲ ಆಗುತ್ತೆ. ಜನ್ಮ ತಾರಾಬಲದಲ್ಲಿ ಚಂದ್ರ ಸಂಚರಿಸುವಾಗ ಒತ್ತಡಗಳಿರುತ್ತೆ, ಕೆಲಸ ಕಾರ್ಯಗಳು ಜಾಸ್ತಿ ಇರುತ್ತೆ, ಮನಸ್ಸು ಗೊಂದಲದಿಂದಿರುತ್ತೆ, ನಿಮ್ಮ ನಿರ್ಧಾರಗಳು ಸರಿ ಇಲ್ಲದೆ ಇರಬಹುದು, ಕೆಲಸ ಕಾರ್ಯಗಳಲ್ಲಿ ಹಾನಿ ಆಗಬಹುದು, ಮಾಡಿದ ಕೆಲಸ ಮತ್ತೆ ಮಾಡಬೇಕಾಗಿ ಬರಬಹುದು. ಈ ರೀತಿ ಚಂದ್ರ ಪ್ರಭಾವ ಇರುತ್ತೆ. ಆದರೆ ಮಧ್ಯಾಹ್ನದ ನಂತರದಲ್ಲಿ ಸಂಪತ್ತಾರಾಬಲದಲ್ಲಿ ಕೃತಿಕಾ ನಕ್ಷತ್ರದಲ್ಲಿ ಚಂದ್ರ ಸಂಚಾರ ಶುಭ ಫಲವನ್ನು ನೀಡುತ್ತೆ. ನಿಮ್ಮ ಕೆಲಸ ಕಾರ್ಯಗಳು ಏನು ಡಿಲೇ ಆಗ್ತಾ ಇರುತ್ತೆ ಅದು ಮುಂದುವರಿಯುವಂತೆ, ಕಂಪ್ಲೀಟ್ ಮಾಡುವಂತೆ, ಒಳ್ಳೆ ಫಲಗಳನ್ನು ಪಡೆದುಕೊಳ್ಳುವಂತೆ ಮನಸ್ಸಿನ ಪ್ರಭಾವ ಇಲ್ಲಿ ಒಳ್ಳೆ ರೀತಿ ವರ್ಕ್ ಆಗ್ತಾ ಇರುತ್ತೆ. ಮುಖ್ಯ ಕೆಲಸ ಕಾರ್ಯಗಳನ್ನು ಮಧ್ಯಾಹ್ನದ ನಂತರದಲ್ಲಿ ಮಾಡೋದ್ರಿಂದ ಒಳ್ಳೆ ರಿಸಲ್ಟನ್ನು ಪಡೆದುಕೊಳ್ತೀರಾ. ಉತ್ತರಾಷಾಢ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ 9ನೇ ನಕ್ಷತ್ರದಲ್ಲಿ ಪರಮಮಿತ್ರ ತಾರಾಬಲದಲ್ಲಿ ಚಂದ್ರನ ಸಂಚಾರ ಆಗುವಾಗ ನಿಮ್ಮ ಮನಸ್ಸು ಸಂತೋಷಕರವಾಗಿ ಶಾಂತತೆಯಿಂದ ಒಳ್ಳೆ ನಿರ್ಧಾರಗಳನ್ನು ತೆಗೆದುಕೊಳ್ಳುವಂತೆ, ಅದರಿಂದ ಒಳ್ಳೆ ರಿಸಲ್ಟನ್ನು ಪಡೆದುಕೊಳ್ಳುವಂತೆ, ಕೆಲಸ ಕಾರ್ಯಗಳು ಫಾಸ್ಟಾಗಿ ಮುಂದುವರಿಯುವಂತೆ ಆಗ್ತಾ ಇರುತ್ತೆ. ಆದರೆ ಜನ್ಮ ತಾರಾಬಲದಲ್ಲಿ ಮಧ್ಯಾಹ್ನದ ನಂತರದಲ್ಲಿ ಸಂಚಾರ ಆಗೋದ್ರಿಂದ ಕೆಲಸ ಕಾರ್ಯಗಳ ಒತ್ತಡ ಹೆಚ್ಚಾಗ್ಬೋದು, ಡಿಲೇ ಆಗ್ಬೋದು, ಮನಸ್ಸು ಗೊಂದಲದಿಂದ ಇರುವಂತೆ ಇರುತ್ತೆ, ನಿರ್ಧಾರಗಳನ್ನು ಸರಿ ತೆಗೆದುಕೊಳ್ಳದಂತೆ ಆಗುತ್ತೆ. ಹಾಗಾಗಿ ಮುಖ್ಯ ಕೆಲಸ ಕಾರ್ಯಗಳನ್ನು ಮಧ್ಯಾಹ್ನದೊಳಗೆ ಮಾಡಿ ಒಳ್ಳೆ ಫಲಗಳನ್ನು ಪಡೆದುಕೊಳ್ಳಿ. ಶ್ರವಣ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಚಂದ್ರಗ್ರಹ 8ನೇ ನಕ್ಷತ್ರ ಮಿತ್ರ ತಾರಾಬಲದಲ್ಲಿ ಸಂಚಾರ, ಮಧ್ಯಾಹ್ನದ ನಂತರ ಪರಮ ಮಿತ್ರ ತಾರಾಬಲದಲ್ಲಿ ಚಂದ್ರ ಸಂಚಾರ. ಪೂರ್ಣವಾಗಿ ಈ ದಿನ ನೀವು ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರ. ನಿಮ್ಮ ರಾಶಿಯಿಂದಲೂ ಚತುರ್ಥ ಸ್ಥಾನ ಆಗುತ್ತೆ.
ಈ ದಿನ ಮಾಡುವ ಕೆಲಸ ಕಾರ್ಯಗಳಲ್ಲಿ ಸಂತೋಷದಿಂದ ಮನಸ್ಸು ಶಾಂತವಾಗಿ ಒಳ್ಳೆ ನಿರ್ಧಾರಗಳನ್ನು ತೆಗೆದುಕೊಳ್ಳುವಂತೆ, ಅಭಿವೃದ್ಧಿ ಲಾಭದ ಫಲಗಳನ್ನು ಪಡೆದುಕೊಳ್ಳುವಂತೆ ಚಂದ್ರ ಪ್ರಭಾವ ಇರುತ್ತೆ. ಹೆಚ್ಚಿನ ಎಫರ್ಟ್ ಹಾಕಿ ಒಳ್ಳೆ ಫಲಗಳನ್ನು ಈ ದಿನ ಪಡೆದುಕೊಳ್ಳಿ. ಮಿತ್ರ ತಾರಾಬಲ, ಪರಮ ಮಿತ್ರ ತಾರಾಬಲದಲ್ಲಿ ಚಂದ್ರ ಸಂಚಾರ ಇದ್ದರೂ ಕೆಲವೊಮ್ಮೆ ಏನಾಗುತ್ತೆ ಅಂದರೆ ಕಠಿಣವಾದ ಸಮಸ್ಯೆಗಳಲ್ಲಿ ಇತರರೊಂದಿಗೆ ಸಿಲುಕಿಕೊಂಡಾಗ ಮಾತ್ರ ನಿಮಗೆ ಏನಾದರೂ ಆ ಕೆಲಸ ಕಾರ್ಯಗಳು ಪೆಂಡಿಂಗ್ ಉಳಿಬಹುದು, ನಿಮಗೆ ಸಮಸ್ಯೆಗಳು ಆಗಬಹುದು. ಹಾಗಾಗಿ ಇಂಥ ಕೆಲಸ ಕಾರ್ಯಗಳಲ್ಲಿ ಡಿಲೇ ಆಗುವುದು ಬಿಟ್ಟರೆ ಇನ್ನುಳಿದಂತೆ ಬಹುಪಾಲು ಶ್ರವಣ ನಕ್ಷತ್ರದವರು ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರಾ. ಧನಿಷ್ಠ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಏಳನೇ ನಕ್ಷತ್ರ ನೈದುನ ತಾರಾಬಲದಲ್ಲಿ ಚಂದ್ರ ಸಂಚಾರ ಅಶುಭ ಪ್ರಭಾವ ಇರುತ್ತೆ. ನಿಮ್ಮ ಕೆಲಸ ಕಾರ್ಯಗಳಲ್ಲಿ ನಿಧಾನ ಆಗುವಂತೆ, ಕಷ್ಟ ಆಗುವಂತೆ, ಅಡೆತಡೆಗಳು ಮತ್ತು ಇತರರಿಂದ ನಿಮಗೆ ನಿರಾಶೆಯೂ ಆಗಬಹುದು. ಆಗಬೇಕಾದದ್ದು ಸರಿ ಕಾಲಕ್ಕೆ ಆಗದೆ ಇರುವಂತೆ ಇಲ್ಲಿ ಚಂದ್ರನ ಪ್ರಭಾವ ಇರುತ್ತೆ. ಆದರೆ ಮಧ್ಯಾಹ್ನದ ನಂತರದಲ್ಲಿ ಮಿತ್ರ ತಾರಾಬಲದಲ್ಲಿ ಚಂದ್ರನ ಸಂಚಾರ ಆಗೋದ್ರಿಂದ ನಿಮ್ಮ ಮನಸ್ಸು ಕ್ಲಾರಿಟಿಯಿಂದ ಇರುವಂತೆ, ಬೆಳಿಗ್ಗೆ ಏನು ಒತ್ತಡಗಳಿರುತ್ತೆ ನಿಧಾನ ಆಗ್ತಾ ಇರುತ್ತೆ, ಆ ಕೆಲಸ ಕಾರ್ಯಗಳು ಮುಂದುವರಿಯುವಂತೆ ಚಂದ್ರ ಪ್ರಭಾವ ಇರುತ್ತೆ. ಹಾಗಾಗಿ ಮುಖ್ಯ ಕೆಲಸ ಕಾರ್ಯಗಳನ್ನು ಮಧ್ಯಾಹ್ನದ ನಂತರ ಮಾಡಿ ಒಳ್ಳೆ ಫಲಗಳನ್ನು ಪಡೆದುಕೊಳ್ಳಿ. ಬೆಳಗಿನ ಸಂದರ್ಭದ ತಾರಾಬಲದ ದೋಷಕ್ಕಾಗಿ ಬೆಳಗ್ಗೆಯೇ ಓಂ ನಮಃ ಶಿವಾಯ ಮಂತ್ರವನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಪಠನೆ ಮಾಡಿ. ಶತಾಭಿಷ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಆರನೇ ನಕ್ಷತ್ರ ಸಾಧನ ತಾರಾಬಲದಲ್ಲಿ ಚಂದ್ರ ಸಂಚಾರ ಆಗುವಾಗ 12 ಗಂಟೆಯವರೆಗೂ ಒಳ್ಳೆ ಫಲಗಳನ್ನು ಪಡೆದುಕೊಳ್ಳುವಂತೆ ಚಂದ್ರ ಪ್ರಭಾವ, ಮನಸ್ಸಿಗೆ ಸಂತೋಷ, ಶಾಂತ ಮನಸ್ಸಿನಿಂದ ಮಾಡುವ ನಿಮ್ಮ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಒಳ್ಳೆಯ ಲಾಭ, ಅಭಿವೃದ್ಧಿಯ ಚಿಂತನೆಗಳಿರುತ್ತೆ. ಆದರೆ ಮಧ್ಯಾಹ್ನದ ನಂತರದಲ್ಲಿ ತಾರಾಬಲದ ದೋಷ, ನೈದುನ ತಾರಾಬಲದಲ್ಲಿ ಚಂದ್ರ ಸಂಚಾರ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಒತ್ತಡಗಳಾಗ್ಬೋದು, ಅಡೆತಡೆಗಳು, ಇತರರಿಂದ ನಿಮಗೆ ನಿರಾಶೆ ಆಗುವಂತಿಲ್ಲಿ ಚಂದ್ರ ಪ್ರಭಾವ ಇರುತ್ತೆ. ಹಾಗಾಗಿ ಮುಖ್ಯ ಕೆಲಸ ಕಾರ್ಯಗಳನ್ನು ಮಧ್ಯಾಹ್ನದೊಳಗೆ ಮಾಡಿ ಒಳ್ಳೆ ಫಲಗಳನ್ನು ಪಡೆದುಕೊಳ್ಳಿ. ಓಂ ನಮಃ ಶಿವಾಯ ಮಂತ್ರವನ್ನು ಹೆಚ್ಚಾಗಿ ಪಠನೆ ಮಾಡೋದ್ರಿಂದ ಮಧ್ಯಾಹ್ನದ ನಂತರ ಆಗಬಹುದಾದ ಸಮಸ್ಯೆಗಳು ಅವಾಯ್ಡ್ ಆಗುತ್ತೆ. ಪೂರ್ವಭಾದ್ರ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಐದನೇ ನಕ್ಷತ್ರ ಪ್ರತ್ಯರ ತಾರಾಬಲದಲ್ಲಿ ಚಂದ್ರ ಸಂಚಾರ ಆಗುವಾಗ ಮನಸ್ಸು ಗೊಂದಲದಿಂದಿರುತ್ತೆ, ಸಮಾಧಾನಕರವಾಗಿರೋದಿಲ್ಲ. ಏಕೆಂದರೆ ಕೆಲಸ ಕಾರ್ಯಗಳಲ್ಲಿ ಕಷ್ಟ ಆಗ್ತಾ ಇರುವಂತೆ, ಬೆಳಗ್ಗಿನ ಕೆಲಸ ಕಾರ್ಯಗಳಲ್ಲೇ ಒತ್ತಡ ಆಗುವಂತೆ, ನಿಮ್ಮಿಂದ ಏನಾದರೂ ಮಿಸ್ಟೇಕ್ಸ್ ಆಗುವಂತೆ, ಕಾರ್ಯಹಾನಿಯಾಗುವಂತೆ ಚಂದ್ರ ಪ್ರಭಾವ ಇರುತ್ತೆ. ಆದರೆ ಮಧ್ಯಾಹ್ನದ ನಂತರದಲ್ಲಿ ಚಂದ್ರ ಸಾಧನ ತಾರಾಬಲದಲ್ಲಿ ಸಂಚಾರ ಆಗೋದ್ರಿಂದ ನಿಮ್ಮ ಕೆಲಸ ಕಾರ್ಯಗಳಿಗೆ ಒಳ್ಳೆ ಫಲಗಳು, ಒಳ್ಳೆ ಪ್ರಭಾವ, ಕ್ಲಾರಿಟಿ ಇರುತ್ತೆ. ಅಭಿವೃದ್ಧಿಯ ಫಲಗಳ ಚಿಂತನೆಗಳನ್ನು ಮಾಡ್ತೀರಾ. ಹಾಗಾಗಿ ಮಾಡುವ ಕೆಲಸದಲ್ಲಿ ಒಳ್ಳೆ ರಿಸಲ್ಟ್, ಸಕ್ಸಸ್ಸನ್ನು ಪಡೆದುಕೊಳ್ತೀರಾ. ಉತ್ತರ ಭಾದ್ರ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ನಾಲ್ಕನೇ ನಕ್ಷತ್ರದಲ್ಲಿ ಚಂದ್ರ ಸಂಚಾರ. ಮಧ್ಯಾಹ್ನದವರೆಗೂ ನಿಮ್ಮ ಮನಸ್ಸು ಸಮಾಧಾನಕರದಿಂದ ಸರಿಯಾದ ನಿರ್ಧಾರಗಳನ್ನು ತೆಗೆದುಕೊಳ್ಳುವಂತೆ ಚಂದ್ರ ಪ್ರಭಾವ ಇರುತ್ತೆ. ಕ್ಷೇಮ ತಾರಾಬಲದಲ್ಲಿ ಚಂದ್ರ ಸಂಚಾರ. ಮಾಡುವ ಕೆಲಸದಲ್ಲಿ ಬಹುಪಾಲು ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರಾ. ಆದರೆ ಮಧ್ಯಾಹ್ನದ ನಂತರ ಮನಸ್ಸು ಗೊಂದಲಕ್ಕೆ ಒಳಗಾಗುವಂತೆ ಪ್ರತ್ಯರ ತಾರಾಬಲದಲ್ಲಿ ಚಂದ್ರ ಸಂಚಾರ ಅಶುಭವನ್ನು ನೀಡುತ್ತೆ. ಮುಖ್ಯ ಕೆಲಸ ಕಾರ್ಯಗಳನ್ನು, ಈ ದಿನದ ಯೋಜನೆಗಳನ್ನು ಮಧ್ಯಾಹ್ನದ ಒಳಗಡೆ ಕಂಪ್ಲೀಟ್ ಮಾಡಿಕೊಳ್ಳಿ, ಒಳ್ಳೆ ಫಲಗಳನ್ನು ಪಡೆದುಕೊಳ್ಳಿ. ರೇವತಿ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಮೂರನೇ ನಕ್ಷತ್ರ ಭರಣಿ ನಕ್ಷತ್ರದಲ್ಲಿ ಚಂದ್ರ ಸಂಚಾರ. ವಿಪತ್ತಾರಾಬಲದಲ್ಲಿ ಚಂದ್ರ ಸಂಚರಿಸುವಾಗ ಮನಸ್ಸು ಗೊಂದಲದಿಂದಿರುವಂತೆ, ಮನಸ್ಸು ಶಾಂತವಾಗಿ ಇರೋದಿಲ್ಲ. ಹಾಗಾಗಿ ಈ ದಿನದ ಕೆಲಸ ಕಾರ್ಯಗಳಲ್ಲಿ ನಿಧಾನ ಆಗ್ತಾ ಇರುತ್ತೆ. ಆದರೆ ಮಧ್ಯಾಹ್ನದ ನಂತರದಲ್ಲಿ ಕ್ಷೇಮ ತಾರಾಬಲದಲ್ಲಿ ಚಂದ್ರ ಸಂಚಾರ ಆಗೋದ್ರಿಂದ ಸ್ವಲ್ಪ ನಿಮಗೆ ಸುಧಾರಣೆಗೊಂಡಂತೆ, ಕೆಲಸ ಕಾರ್ಯಗಳು ಫಾಸ್ಟಾಗಿ ಮುಂದುವರಿಯುವಂತೆ, ಮನಸ್ಸು ಸಮಾಧಾನಕರವಾಗಿರುವಂತೆ ಚಂದ್ರ ಪ್ರಭಾವ ಇರುತ್ತೆ. ಹಾಗಾಗಿ ಮುಖ್ಯ ಕೆಲಸ ಕಾರ್ಯಗಳನ್ನು ಮಧ್ಯಾಹ್ನದ ನಂತರ ಮಾಡಿ ಸುಲಭವಾಗುತ್ತೆ. ಬೆಳಗಿನ ಕಾಲದಲ್ಲಿ ನಿಮ್ಮ ಕೆಲಸ ಕಾರ್ಯಗಳಿಗೆ ಹೆಚ್ಚು ಎಫರ್ಟನ್ನು ಹಾಕಬೇಕಾಗತ್ತೆ. ರೇವತಿ ನಕ್ಷತ್ರದವರು ಮನಸ್ಸನ್ನು ಚುರುಕಾಗಿ ಇಟ್ಕೊಳ್ಳಿ, ಒಳ್ಳೆ ಯೋಜನೆಗಳನ್ನು ಮಾಡಿ, ಇಂದಿನ ಕೆಲಸ ಕಾರ್ಯಗಳನ್ನು ಕಂಪ್ಲೀಟ್ ಮಾಡಿ. 27 ನಕ್ಷತ್ರದವರಿಗೂ ನಿಮ್ಮ ಒಳ್ಳೆ ಆಲೋಚನೆಗಳ ಮೇಲೆ, ನಿಮ್ಮ ಕೆಲಸ ಕಾರ್ಯಗಳ ಮೇಲೆ ಶ್ರೀದೇವಿಯ ಅನುಗ್ರಹ ಸದಾ ಇರಲಿ ಅನ್ನುವ ಪ್ರಾರ್ಥನೆಯೊಂದಿಗೆ ಶುಭವಾಗಲಿ. ಹರಿ ಓಂ ನಮಃ ಶಿವಾಯ.